ಇಲ್ಲಿ ಬಂದಾಗ ನಮಗ್ ಇಷ್ಟ ನಂಬಿಕೆ ಇತ್ತು, ಇವಾಗ ಇನ್ನೂ ಜಾಸ್ತಿ ನಂಬಿಕೆ. ತಾಯಿ ಹಂಗಿರ್ಲಿ ಇಲ್ಲ ಶನೇಶ್ವರ ಸ್ವಾಮಿ ಹಂಗಿರ್ಲಿ, ಅವ್ರ ಬಗ್ಗೆ ಒಳಗಡೆ ಗೊತ್ತಾಗುತ್ತೆ, ಆದ್ರೆ ಹೇಳ್ಕೊಳಕ್ಕಾಗಲ್ಲ, ಬಟ್ ಅದ್ ಗೊತ್ತಾಗುತ್ತೆ, ಹೌದಪ್ಪ ನಮ್ ನಮ್ ಒಳಗಡೆನೆ ಬೆಳವಣಿಗೆ ಆಗ್ತಿದೆ ಅಂತ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕು ಭಕ್ತರಹಳ್ಳಿ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು ಮೂವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಪರಮ ಪೂಜ್ಯ ಗುರುಗಳಾದ ಶ್ರೀ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳ ಶಿಷ್ಯರಾದ ಭದ್ರಕಾಳಿ ಉಪಾಸಕರು ಮುನಿಯಲ್ಲಪ್ಪನವರು ಸುಮಾರು ಮೂವತ್ತ ನಾಲ್ಕು ವರ್ಷಗಳಿಂದ ಲಕ್ಷಾಂತರ ಜನರ ಸರ್ವ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ಬಂದಿದ್ದಾರೆ.
ನನ್ನ ಹೆಸರು ಸಂದೇಶ್ ಅಂತ, ಇವ್ರು ನಮ್ಮ ಧರ್ಮಪತ್ನಿ ಮೇಘಶ್ರೀ. ನಾವಿಬ್ಬರು ಸುಮಾರು ಟೈಮ್ ಒಂದು ಒಂದು ವರ್ಷಕ್ಕಿಂತ ಜಾಸ್ತಿ ಆಯಿತು ಈ ಕ್ಷೇತ್ರಕ್ಕೆ ಬಂದು. ಒಂದೇನೆಂದರೆ, ಈ ಕ್ಷೇತ್ರಕ್ಕೆ ಬಂದಾಗ್ಲಿಂದ ಇಲ್ಲಿ ಬಂದರೆ ಏನೋ ಒಂಥರ ಶಾಂತಿ, ಇಲ್ಲಿ ಪದೇ ಪದೇ ಬರ್ಬೇಕನ್ಸುತ್ತೆ, ಪದೇ ಪದೇ ಇಲ್ಲಿ ಬಂದು ಇಲ್ಲಿರೋ ಜನರ ಜೊತೆ ಭೇಟಿ ಮಾಡಬೇಕು, ಅವ್ರ ಜೊತೆ ಮಾತಾಡಬೇಕು. ಒಂದು ಹೇ ಒಂದೇನು ಹೇಳ್ಬೇಕಂತಂದರೆ, ನಮ್ಮ ಗುರೂಜಿಗಳು ಹೇಳ್ತಾರೆ ಅವರು ಅಷ್ಟೊಂದು ಓದಿಲ್ಲ ಅಂತ, ಆದರೆ ತುಂಬ ಜ್ಞಾನಿಗಳು. ಅವ್ರ ಮಾ ಅವ್ರ ಹತ್ರ ಕೂತ್ಕೊಂಡ್ರೆ ಮಾತಾಡೋಕ್ಕೆ ನಮಗೆ ಎಷ್ಟೋ ವಿಷಯ ತಿಳಿಯುತ್ತೆ. ನಾವು ಅದು ಊಹಿಸೋಕ್ಕೆ ಆಗಲ್ಲ, ನಮ್ಗೆ ಇಮ್ಯಾಜಿನ್ ಮಾಡೋಕ್ಕೆ ಆಗಲ್ಲ, ಇಷ್ಟು ಇದೆಯಾ ಹಿಂಗೂ ಇದೆಯಾ ಅಂತ. ಅದರಲ್ಲಿ ಇಲ್ಲಿ ಇಲ್ಲಿ ನಾವು ನೋಡಿದ್ದೀವಿ, ಕ್ಷೇತ್ರಕ್ಕೆ ಬಂದಾಗ ಈ ಕ್ಷೇತ್ರ ಹೇಗೆ ಹೇಗೆ ಬೆಳೆದಿದೆ, ಹೇಗೆ ಎಷ್ಟು ಬೆಳೆದಿದ್ರು ಇನ್ನೂ ಅದು ಏನು ಹೇಳೋದು, ಆ ಇನ್ನೋಸೆನ್ಸ್ ಇದೆ. ಅದು ಇಲ್ಲಿ ಬಂದರೆ ಅದೇ ಥರ ಎಲ್ಲ ನಮ್ಮ ಮನೆಯವ್ರಗಡೆ ನಮ್ಮ ಇನ್ನು ಇನ್ನೊಂದು ಮನೆಗೆ ಬಂದು ಅವ್ರ ಹತ್ರ ಎಲ್ಲ ಮಾತಾಡ್ದಂಗೆ ಅನಿಸುತ್ತೆ. ಒಂದು ಏನೋ ಖುಷಿ, ಏನೋ ಒಂದು ಶಾಂತಿ.
ಅದಕ್ಕೋಸ್ಕರ ನಮಗೂ ಏನಂದರೆ ಏನು ಹೇಳ್ಬೇಕಂದ್ರೆ ಜನ ತುಂಬ ಚೆನ್ನಾಗಿದ್ದಾರೆ, ತುಂಬ ಮೃದು ಮನಸ್ಸು, ಏನು ಮನ್ಸಲ್ಲಿ ಏನು ಮನ್ಸಲ್ಲಿ ಒಂದು ಆಚೆ ಒಂದಿಲ್ಲ, ಎಲ್ಲ ಹೆಂಗಿದೆ ಟ್ರಾನ್ಸ್ಪರೆಂಟ್ ಆಗಿದೆ. ಅದು ಫಸ್ಟ್ ಟೈಮ್ ಅನ್ಸುತ್ತೆ ಹಿಂಗೂ ಇರ್ ಹಿಂಗೂ ಇರ್ಬೋದಾ ಅಂತ. ಆಮೇಲೆ ಪದೇ ಪದೇ ಬಂದು ಅವ್ರ ಹತ್ರ ಮಾತಾಡಿದ್ರೆ ಹೌದಪ್ಪ ಹಿಂಗೆ ಇರೋದು, ಹಿಂಗೂ ಇರ್ತಾರೆ ಜನ, ಅಷ್ಟೊಂದು ತಲೆ ಕೆಡಿಸ್ಕೊಳ್ಳಲ್ಲ ಯಾವ್ದ್ರ ಬಗ್ಗೆ. ನಮಗೂ ಅದಕ್ಕೆ ಬರೋಕ್ಕೆ ಪದೇ ಪದೇ ಬರೋಕ್ಕೆ ಒಂದು ಆಸೆ. ಅನುಕೂಲ ಅಂದರೆ ಒಂದು ನಮ್ಮ ಉದ್ಯೋಗದಲ್ಲಿ ನಮಗೆ ಸ್ವಲ್ಪ ಬೆಳವಣಿಗೆ ಆಯಿತು. ಆಮೇಲೆ ಹೆಂಗೆ ಹಿಂಗೆ ಹೇಳೋದು, ಅದು ಅದು ಹೇಳ್ಕೊಳ್ಳೋ ಥರ ಇಲ್ಲ. ಯಾಕಂದರೆ ನಿಮಗೆ ನಿಮ್ಮ ನಿಮ್ಮ ಭಕ್ತಿ ಹೆಚ್ಚುತ್ತೆ. ಇಲ್ಲಿ ಬಂದು ಇಲ್ಲಿ ಬಂದಾಗ್ಲಿಂದ ನಮಗೆ ಇಷ್ಟು ನಂಬಿಕೆ ಇತ್ತು, ಇವಾಗ ಇನ್ನೂ ಜಾಸ್ತಿ ನಂಬಿಕೆ. ಆ ನಂಬಿಕೆ ಮೇಲೆ ಇಲ್ಲಿ ಆಗ್ತಿರೋ ಏನು ಹೇಳೋದು ಬೆಳವಣಿಗೆ, ತಾಯಿ ತಾಯಿ ಹಂಗಿರ್ಲಿ ಇಲ್ಲ ಶನೇಶ್ವರ ಸ್ವಾಮಿ ಹಂಗಿರ್ಲಿ, ಅವ್ರ ಬಗ್ಗೆ ಅದು ಹೇಳ್ತಾರೆ ನಂಬಿಕೆ ಹೆಚ್ಚಿದೆ. ನಂಬಿಕೆಯಿಂದ ನಮ್ ನಮಗದು ಒಲ್ ಒಳಗಡೆ ಗೊತ್ತಾಗುತ್ತೆ, ಆದರೆ ಹೇಳ್ಕೊಳಕ್ಕಾಗಲ್ಲ. ಹೌದು ಇದೇ ಆಯಿತು ಅದೇ ಆಯಿತು, ಹಿಂಗೆ ಮಾಡಿದ್ರೆ ಆಯಿತು ಹಾಗೆ ಮಾಡಿದ್ರೆ ಆಯಿತು ಅಂತ ಹಂಗೆ ಹೇಳ್ಕೊಳಕ್ಕಾಗಲ್ಲ. ಬಟ್ ಅದು ಗೊತ್ತಾಗುತ್ತೆ, ಹೌದಪ್ಪ ನಮ್ಮ ನಮ್ಮ ಒಳಗಡೆನೆ ಬೆಳವಣಿಗೆ ಆಗ್ತಿದೆ ಅಂತ.
ಸೊ ನನ್ನ ಹೆಸರು ಮೇಘಶ್ರೀ, ನಾವು ಬ್ಯಾಂಗ್ಳೂರಿಂದ. ಸೊ ಸ್ಟಾರ್ಟಿಂಗಲ್ಲಿ ಬಂದಿದ್ದ ಟೈಮಿಂದ ಇವಾಗ I think ಮನಸ್ಸು ತುಂಬಾ ಶಾಂತವಾಗಿದೆ. ನಮ್ಮ ಯಜಮಾನ್ರು ಅಂದ ಥರನೇ I think ಒಳಗಡೆ ತುಂಬಾ ಶಾಂತಿ ಇದೆ, ಒಳಗಡೆ ತುಂಬಾ ಖುಷಿ ಇದೆ. ಸೊ ಆಚೆ ಸಿಚುವೇಶನ್ಸ್ ಬಂದುಬಿಟ್ಟು ನಮಗೆ ಅಷ್ಟು ಅಷ್ಟೊಂದು ಏನು ಟ್ರಬಲ್ ಮಾಡ್ತಾಯಿಲ್ಲ. ಅದೆಲ್ಲ ಬಿಟ್ಟು ಮೇನ್ ಇವೆಂಟ್ ನನಗೋಸ್ಕರ ಏನಾಯ್ತು ಅಂತಂದರೆ, ಗುರೂಜಿ ಇಲ್ಲಿ ಬಂದಿದ್ದ ಟೈಮ್ ಫಸ್ಟ್ ಟೈಮಿಂದನೂ ನವರಾತ್ರಿ ಟೈಮ್ನಲ್ಲಿ ಒಂದು ಪೂಜೆ ಅಂತ ಅಂದಿದ್ರು, ವ್ರತ. ಸೊ I was so ಅದು ನಾನು ತುಂಬಾ ನೋಡ್ತಾ ಇದ್ದೆ. I was I was looking forward for it, ಅದು ಮಾಡೋಣ ಅಂತ. So luckily last I mean ಈ ಸತಿ ದುರ್ಗಾ ಟೈಮ್ನಲ್ಲಿ ಅದು ವ್ರತ ಹೇಳ್ಕೊಟ್ರು. ಸೊ ಅದು ಮಾಡಿದ್ವಿ. ಅದು ಮಾಡ್ತಾ ಮಾಡ್ತಾ I think ತುಂಬಾ ಬೆನಿಫಿಟ್ ಆಯಿತು, ತುಂಬಾ ಖುಷಿ ಆಯಿತು, ರಿಸಲ್ಟ್ಸ್ ಕೂಡ ಸಿಕ್ಕಿದೆ. ಸೊ ಅದು ವ್ರತ ಮಾಡೋಕ್ಕಿಂತ ಮುಂಚೆ ಗುರೂಜಿ ಒಂದು ಸಂಕಲ್ಪ ಮಾಡ್ಕೊಳ್ಳಿ ಅಂತ ಅಂದಿದ್ರು. ಸೊ ಒಂದು ಪ್ರಾಪರ್ಟಿಗೋಸ್ಕರ ಸಂಕಲ್ಪ ಮಾಡ್ಕೊಂಡಿದ್ವಿ. ಸೊ ಅದು ಆಗಿ ಇನ್ನು ಸ್ವಲ್ಪ ದಿನದಿಂದಲೇ ನಮಗೆ ಅದರದ್ದು ರೂಟ್ ಸಿಕ್ಕಿದೆ, ಮಾರ್ಗ ಸಿಕ್ಕಿದೆ. ಸೊ ಹೋಪ್ಫುಲಿ ದೇವಿ ಅನುಗ್ರಹದಿಂದ ಅದು ಸಕ್ಸಸ್ಫುಲ್ ಆಗ್ಬೋದಂತ. But apart from that also ಆ ವ್ರತದಿಂದ ತುಂಬಾ ಬೆನಿಫಿಟ್ ಆಗಿದೆ. ಆ ವ್ರತನೇ ನಮಗೆ ಆವಾಗಲೇ ಆವಾಗ ರಿಸಲ್ಟ್ ಕೂಡ ಕೊಟ್ಟಿದೆ. ಗುರೂಜಿ ಅದ್ರ ಬಗ್ಗೆ ಹೇಳಿದ್ದಾರೆ. ಸೊ ಇನ್ನು ಮುಂದೆ ಇನ್ನು ತುಂಬ ಚೆನ್ನಾಗಾಗತ್ತೆ ಅಂತ ಅಂದ್ಕೊಂಡಿದ್ದೀವಿ. So looking forward for it.
ಮಾಟ ಮಂತ್ರ ನಿವಾರಣೆ, ದುಷ್ಟ ಶಕ್ತಿ ನಿವಾರಣೆ, ಸರ್ಪದೋಷ ನಿವಾರಣೆ, ಚೌಡಿ ಪ್ರಯೋಗ ನಿವಾರಣೆ, ಮೋಕ್ಷ ನಾರಾಯಣ ಬಲಿಭೂತ, ಪ್ರೇತ ಉಚ್ಚಾಟನೆ, ಬಾಲ ಅರಿಷ್ಟ ನಿವಾರಣೆ, ವ್ಯಾಪಾರ ವ್ಯವಹಾರಗಳಲ್ಲಿ ಜನ ಆಕರ್ಷಣೆ, ಧನ ಆಕರ್ಷಣೆ, ಸರ್ವ ಕಾರ್ಯ ಸಿದ್ಧಿ ಯಂತ್ರಗಳನ್ನು ಮಾಡಿಕೊಡುತ್ತಾರೆ. ಕಠಿಣ ಸಮಸ್ಯೆಗಳನ್ನು ಮಂಡಲ ಪೂಜೆ ಮಾಡಿ ಬಿಡಿಸಿಕೊಡುತ್ತಾರೆ. ಇದರಿಂದ ಸಾವಿರಾರು ಕುಟುಂಬಗಳ ಲಕ್ಷಾಂತರ ಜನರು ಒಳಿತನ್ನು ಕಂಡು ನೆಮ್ಮದಿಯ ಜೀವನ ನಡೆಸುತ್ತಿದ್ದಾರೆ.
ಅದರಿಂದ ಏನಂದರೆ ಕಲಿಯುಗದಲ್ಲಿ ಬಹಳ ವಾಮಾಚಾರ, ಕೆಡುಕು ದೋಷಗಳು, ಈ ಶತ್ರುಗಳದು, ಸಾಮಾನ್ಯವಾಗಿ ಒಬ್ಬ ಮನುಷ್ಯನಿಗೆ ಏನೆಲ್ಲ ಪ್ರಪಂಚದಲ್ಲಿ ಪಡ್ಕೋಬೇಕಂತಿರ್ತಾನೋ ಅದನ್ನು ಪಡ್ಕೊಳಕ್ಕೆ ಹೋದಾಗ ಅನೇಕ ಲಕ್ಷ ಲಕ್ಷ ಜನ ಅದನ್ನು ತಡೆಗಟ್ಟಿ ನಾಶ ಮಾಡೋಂಥ ಜನ, ರಕ್ತ ಬೀಜಾಸುರ ಅಂತವರು ಹುಟ್ಟುತ್ತಾನೆ ಇರ್ತಾರೆ. ಹಂಗಾಗಿ ಅದನ್ನೆಲ್ಲ ಒಂದು ಸದೆ ಬಡಿಯೋದಕ್ಕಾಗಿ ಜಗನ್ಮಾತೆ ಭದ್ರಕಾಳಿ ಪ್ರತ್ಯಕ್ಷ ದೇವತೆ ಈ ಕಲಿಯುಗದಲ್ಲಿ ಅವಳು ಇದ್ದಾಳಂದ್ರೆ ಅದು ಜಗನ್ಮಾತೆ ಭದ್ರಕಾಳಿ. ಅವರನ್ನು ಆರಾಧನೆ ಮಾಡಿದ್ರೆ ಏನೆಲ್ಲ ಆಗುತ್ತೆ ಅನ್ನೋದಕ್ಕೆ ಅನೇಕ ನಿದರ್ಶನಗಳಿದ್ದಾವೆ. ರಾಮಕೃಷ್ಣ ಪರಮಹಂಸರು ಯಾಕೆ ಕಾಳಿನ ಆರಾಧನೆ ಮಾಡಿದ್ರು? ಶಂಕರಾಚಾರ್ಯರು ಯಾಕೆ ದೇವಿನ ಆರಾಧನೆ ಮಾಡಿದ್ರು? ತೆನಾಲಿ ರಾಮಕೃಷ್ಣ ಗೊತ್ತಿಲ್ಲದೆ ಇರೋ ಜನಕ್ಕಿಲ್ಲ, ಅವ್ರನ್ನೆಲ್ಲ ಅವರೆಲ್ಲ ಯಾಕೆ ಕಾಳಿನ ಆರಾಧನೆ ಮಾಡಿದ್ರು? ಕಾಳಿ ಅಂದರೆ ಕಾಲಚಕ್ರದ ವಿಧಿ. ಅವಳು ಸಮಸ್ತ ಪಾಪದೋಷಗಳನ್ನೆಲ್ಲ ಪರಿಹಾರ ಮಾಡಿ ಶೀಘ್ರದಲ್ಲಿ ಫಲಪ್ರದಾಯಕವಾಗಿ ಫಲ ಕೊಡುವಂಥ ದೇವತೆ ಅದು ಇದ್ದರೆ ಜಗತ್ತಲ್ಲಿ ಭದ್ರಕಾಳಿ. ಶಕ್ತಿ ಆರಾಧನೆ ಯಾವುದೇ ಆಗಲಿ ಒಂದು ಶಕ್ತಿ ಆರಾಧನೆ. ಹಾಗಾಗಿ ಅದು ಸ್ವಾರ್ಥ ಇರಬಾರ್ದು, ನಿಸ್ವಾರ್ಥವಾಗಿ ಇರಬೇಕನ್ನೋದು ನನ್ನ ಉದ್ದೇಶ. ಈಗ ಮೂವತ್ತ್ಮೂರನೇ ವರ್ಷ ಈ ಒಂದು ಸನ್ನಿಧಿಯಲ್ಲಿ ಜಗನ್ಮಾತೆ ಪ್ರತಿಷ್ಠಾಪನೆ ಅಂದರೆ ಸ್ವಾಮಿಯವರು ಆದಮೇಲೆ ಒಂದು ಐದು ವರ್ಷಕ್ಕೆ ತಾಯಿನ ಪ್ರತಿಷ್ಠೆ ಮಾಡಿದ್ವಿ. ಈ ಮೂಲ ಈ ಪ್ರತಿಷ್ಠಾಪನೆ ಇಲ್ಲಿ ಆಗಬೇಕಾದ್ರೆ ಗುಂಜೂರು ರಾಮಚಂದ್ರ ಶಾಸ್ತ್ರಿಗಳೇ ಅವರ ಅಮೃತಾಸದಿಂದ ಇಲ್ಲಿ ವರಪ್ರದಾಯಕ ಶನೇಶ್ವರ ಸ್ವಾಮಿ ಅನ್ನೋ ಒಂದು ನಾಮಕರಣ ಮಾಡಿ ಆ ಸ್ವಾಮಿನ ಅವರು ಸ್ಥಾಪನೆ ಮಾಡಿದ್ರು. ಮೂಲತಃ ವಿಗ್ರಹ ಕೊಡಿಸಿದ್ದು ಅವರೇ, ಸ್ಥಾಪನೆ ಮಾಡಿದ್ರು. ಅದಾದಮೇಲೆ ಅವರು ಪಕ್ಕದಲ್ಲಿ ಅಮ್ಮನವರ ಸ್ಥಾಪನೆ ಆಗಬೇಕು, ಈ ಕ್ಷೇತ್ರ ಅತಿಶಯವಾಗಿ ಮುಂದೆ ಬೆಳೆಯುತ್ತೆ, ಇದು ಒಂದು ಐದು ಪಂಚಭೂತಗಳು ಆಕಾರವಾಗಿ ಪಂಚಭೂತಗಳ ಶಕ್ತಿ ಪಡೆದಂಥ ಒಂದು ಶಕ್ತಿಪೀಠ ಆಗುತ್ತೆ ಅಂತ ನಮ್ಗೆ ಆವತ್ತು ಏನು ಹೇಳಿದ್ರು ಅದು ನಮಗೆ ಅರ್ಥ ಅರ್ಥವಾಗಲಿಲ್ಲ. ಅಲ್ಲ, ಏನು ಪಂಚಭೂತಗಳು, ಪಂಚಶಕ್ತಿಗಳು, ಪಂಚಭೂತಗಳು ಅಂತ ಹೇಳ್ತಾರಂತ ಅದು ಹೀಗೆ ಅರ್ಥ ಆಗ್ತಾ ಇದೆ. ಇಲ್ಲಿ ಮೂಲತಃ ಶನೇಶ್ವರ ಸ್ವಾಮಿ ಆದಮೇಲೆ ಭದ್ರಕಾಳಿ ಸ್ಥಾಪನೆ ಆದ್ರ ಅಮ್ಮನವರು. ಅದಾದ್ಮೇಲೆ ಈಗ ಅವತ್ತಿನಿಂದ ನಾವು ಅದನ್ನು ಅನುಷ್ಠಾನದಲ್ಲಿ ಇಟ್ಕೊಂಡು ಬರ್ತಾ ಇದ್ವಿ. ಈಗ ಭದ್ರಕಾಳಿಮ್ಮ ಮತ್ತೆ ಮಹಾದುರ್ಗ, ವೀರ್ ಚೌಡೇಶ್ವರಿ ಮತ್ತೆ ಕಾಳರಾತ್ರಿ. ಕಾಳರಾತ್ರಿ ಅಮ್ಮ ಅಂದ್ರೇನೆ ಅತಿ ಭಯಂಕರವಾದ ದೇವತೆ. ಅದು ಕಾಣಿಸ್ಕೊಳ್ತಾ ಇರೋದೇ ವಿರಳ. ನಮ್ಮ ಬೆಂಗಳೂರಲ್ಲಿ ಒಂದು ಎರಡು ಇರಬಹುದೇನೋ ಅಷ್ಟೇ. ಹಂಗಾಗಿ ಈ ಸ್ಥಾ ಈ ಸ್ಥಾನದಲ್ಲಿ ಬ ಕಾಳರಾತ್ರಿ ಅಮ್ಮನವರು ಸ್ಥಾಪನೆ ಮಾಡ್ತಾ ಇದ್ದೀವಿ. ಅದು ಏಪ್ರಿಲಲ್ಲಿ. ಆ ಕಡೆ ಕಾಟೇರಮ್ಮ ಅದು ಸ್ಥಾಪನೆ ಮಾಡ್ತಾ ಇದ್ದೀವಿ. ಈ ಮುಂದೆ ನೋಡ್ಬೋದು ಎಪಿಸೋಡಲ್ಲಿ. ಮತ್ತೆ ಅದರ ಹಿಂಭಾಗ ಐವತ್ತೊಂದಡಿ ಅಮ್ಮನ ಸ್ಟ್ಯಾಚು ಭದ್ರಕಾಳಿ ಅಮ್ಮನವರು ಸ್ಥಾಪನೆ ಆಗ್ತಾ ಇದೆ. ಇದೆಲ್ಲ ಯಾಕೆ ಮಾಡ್ತಾ ಇದ್ದೀವಿ ಅಂತಂದ್ರೆ ಒಂದು ತೋರ್ಕೆಗಲ್ಲ, ಬಂದಂಥ ಭಕ್ತರ ಕಷ್ಟಗಳ ಪರಿಹಾರ ಆಗಬೇಕು, ಅವ್ರ ಇಷ್ಟಾರ್ಥಗಳು ನೆರವೇರಬೇಕು. ಮೇಲಾಗಿ ಯಾವುದೇ ನವಗ್ರಹ ದೋಷ ಆಗ್ಬೋದು, ಸರ್ಪದೋಷ ಆಗ್ಬೋದು, ಪಿತೃದೋಷ ಆಗ್ಬೋದು, ಪ್ರಪಂಚದಲ್ಲಿ ಯಾವುದೇ ಆಗ್ಬೋದು, ಅತಿಶಯವಾಗಿ ಅದನ್ನು ಬಿಡಿಸ್ಬೇಕಾದ್ರೆ ಶಕ್ತಿಪೀಠನೇ ತುಂಬ ಅದ್ಭುತವಾದದ್ದು. ಅಂತ ಒಂದು ಶಕ್ತಿಪೀಠ ಇಲ್ಲಿ ಆಗ್ತಾ ಇದೆ.
ನೋಡಿದ್ರಲ್ಲ ವೀಕ್ಷಕರೇ, ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ಅಮ್ಮನವರ ಬಗ್ಗೆ ಸಾಕಷ್ಟು ವಿಷಯಗಳನ್ನು ತಿಳಿದುಕೊಂಡಿದ್ದೀರಾ ಎಂದು ಭಾವಿಸುತ್ತೇವೆ. ಹಾಗಾದರೆ ಮಹಾದುರ್ಗೆ ಚೌಡೇಶ್ವರಿ ಭದ್ರಕಾಳಿ ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಎಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು ವೀಕ್ಷಕರೇ.